Welcome to Manju Tech in Kannada. ಇವತ್ತಿನ ವಿಡಿಯೋದಲ್ಲಿ ವಾಟ್ಸಪ್ನಲ್ಲಿ ಒಂದು ಸೆಟ್ಟಿಂಗ್ ಹೇಳ್ಕೊಡ್ತೀನಿ. ಅದು ಏನು ಅಂತಂದರೆ, ವಾಟ್ಸಪ್ ಓಪನ್ ಮಾಡಿ, ಇದರಲ್ಲಿ ನೋಡಿ ಒಬ್ಬ ಯಾರ್ದಾದ್ರೂ ಕಾಂಟ್ಯಾಕ್ಟ್ಸ್ ಇರುತ್ತಲ್ಲ, ಅದನ್ನು ಓಪನ್ ಮಾಡಿ. ಇಲ್ಲಿ ಲಾಸ್ಟ್ ಸೀನ್ ಟುಡೇ ಅಂತಿದೆಯಲ್ಲ, ಕೆಲವೊಂದು ಸಾರಿ ಆನ್ಲೈನ್ ಇದ್ದರೆ ಅವರು ಆನ್ಲೈನ್ ಅಂತ ತೋರಿಸುತ್ತೆ, ಆಫ್ಲೈನ್ ಆಫ್ಲೈನ್ ಇದ್ದರೆ ಆಫ್ಲೈನು. ಆಮೇಲೆ last seen today an at three eighteen P M ಅಂದರೆ ಆವಾಗ ಲಾಸ್ಟ್ ನೋಡಿರೋದವರು, ಆಮೇಲೆ ಆನ್ ಮಾಡಿಲ್ಲ. ಈ ಥರ ನಿಮ್ಮದು ಸೇಮ್ ಕಾಂಟ್ಯಾಕ್ಟು ಬೇರೆಯವರಿಗೆ ಕಾಣಬಾರ್ದು ಅಂತಂದರೆ, ಇಲ್ಲ ನಿಮ್ಮ ಕಾಂಟ್ಯಾಕ್ಟ್ಸ್ ಅಷ್ಟೇ ಕಾಣಬೇಕು ಅಂತಂದರೆ ಆ ಥರ ಮಾಡ್ಬೋದು. ಅದು ವಾಟ್ಸಪ್ಪಲ್ಲಿ ಯಾವ ರೀತಿ ಸೆಟ್ಟಿಂಗ್ಸ್ ಅಂತ ಹೇಳ್ಕೊಡ್ತೀನಿ. ಇದರಲ್ಲಿ ಫಸ್ಟ್ ನೀವು ಮೂರು ಡಾಟ್ ಇದೆಯಲ್ಲ ಟಾಪಲ್ಲಿ, ಅದರಲ್ಲಿ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸಲ್ಲಿ ಹೋಗಿ. ಸೆಟ್ಟಿಂಗ್ಸಲ್ಲಿ ಹೋದರೆ ಪ್ರೈವೇಸಿದಲ್ಲಿ ಹೋಗಿ, ಇದರಲ್ಲಿ ಲಾಸ್ಟ್ ಸೀನ್ ಆ್ಯಂಡ್ ಆನ್ಲೈನ್ ಅಂತಿದೆ. ಇದರ ಮೇಲೆ ಕ್ಲಿಕ್ ಮಾಡಿದರೆ ಫಸ್ಟ್ ಒನ್ ಅಂತೂ ಎವ್ರಿ ಒನ್, ಯಾರಾದರೂ ಬೇಕಾದರೂ ನೀವು ಆನ್ಲೈನಲ್ಲಿ ಇದ್ದೀರಾ, ಯಾವ ಟೈಮಲ್ಲಿ ಆಫ್ ಮಾಡಿರಾ ಅಂತ ನೋಡ್ಬೋದು. ಫಸ್ಟ್ ಸೆಟ್ಟಿಂಗ್ ಫಸ್ಟ್ದು ಆನ್ ಮಾಡಿದರೆ. ಸೆಕೆಂಡ್ ಆನ್ ಮಾಡಿದರೆ ಮೈ ಕಾಂಟ್ಯಾಕ್ಟ್ಸ್, ನಿಮ್ಗೇನಾದರೂ ಕಾಂಟ್ಯಾಕ್ಟ್ಸ್ ಯಾರಿರ್ತಾರೆ ನೀವು ಸೇವ್ ಮಾಡಿರ್ತಾರಲ್ಲ ನಿಮ್ಮ ಮೊಬೈಲಲ್ಲಿ, ಅವ್ರಿಗೆಂದೇ ಇದು ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಮೈ ಕಾಂಟ್ಯಾಕ್ಟ್ಸ್ ಅಕ್ಸೆಪ್ಟ್ ಅಂದರೆ ಇವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ನಮ್ಮದು ಕಾಣ್ಬೋದು ಅಂತ ಟಿಕ್ ಮಾರ್ಕ್ ಮಾಡಿ ಸೇವ್ ಮಾಡ್ಕೊಳ್ಳಿ. ಓಕೆ ಮೇಲೆ ಕ್ಲಿಕ್ ಮಾಡಿದರೆ ಇವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಅವ್ರಿಗೆ ಮಾತ್ರ ಕಾಣಲ್ಲ, ಆ ಥರ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ನೋಡಿ, ಈ ಥರ ಲಾಸ್ಟ್ ಸೀನಲ್ಲಿ ಹೋದರೆ ನೆಕ್ಸ್ಟ್ ನೋಬೇಡಿ, ನೋಬೇಡಿ ಯಾರಿಗೂ ಬೇಕಾಗಿಲ್ಲ, ಯಾರಿಗೂ ಕಾಣದೇ ಬೇಕಿಲ್ಲ ಅಂತಂದರೆ ನೋಬೇಡಿ ಮೇಲೆ ಕ್ಲಿಕ್ ಮಾಡಿ. ಮತ್ತು ಅದು ಲಾಸ್ಟ್ ಸೀನು ಅಂದರೆ ನೀವು ಯಾವಾಗ ಆಫ್ ಮಾಡಿರಾ ಯಾವಾಗ ಆನ್ ಮಾಡಿರಾ ಅಂತ ಅದು ತೋರಿಸೋದು. ಕೆಳಗಡೆ ಬಂದ್ಬಿಟ್ಟು ಇದು ಫಸ್ಟ್ ಎವ್ರಿ ಒನ್ ಅಂದರೆ ಆನ್ಲೈನಲ್ಲಿ ಇದ್ದೀರಾ ಈಗ ಆಫ್ಲೈನಲ್ಲಿ ಇದ್ದೀರಾ ಅಂತ ತೋರಿಸೋದು. ಎವ್ರಿ ಒನ್ ಅಂತ ತೋರಿಸ್ಬೋದು, ಇಲ್ಲ ಸೇಮ್ ಆ್ಯಸ್ ಲಾಸ್ಟ್ ಸೀನು ನೀವು ಮೇಲೆ ಏನು ಸೆಟ್ಟಿಂಗ್ ಮಾಡಿರ್ತೀರ ಅದನ್ನೇ ಕೂಡ ಇಲ್ಲಿ ಮಾಡ್ಬೋದು. ಇದೇ ರೀತಿ ನೀವು ಸೆಟ್ ಮಾಡಿ ಬ್ಯಾಕ್ ಮಾಡಿದರೆ ಆಟೋಮೆಟಿಕ್ಕಿ ಸೆಟ್ ಆಗುತ್ತೆ. ಇದು ವಾಟ್ಸಪ್ನಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟ್ರಿಕ್ಸು. ಇದು ನೀವು ಯೂಸ್ಫುಲ್ ಆಗಿರೋದಕ್ಕೋಸ್ಕರ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಅದಕ್ಕೂ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇರ್ತಕ್ಕಂಥ ಇನ್ನೊಂದು ಹಿಡನ್ ಸೆಟ್ಟಿಂಗ್ಸ್ ಹೇಳ್ಕೊಡ್ತೀನಿ. ಫಸ್ಟು ವಾಟ್ಸಪ್ ಓಪನ್ ಮಾಡಿ, ಅದರಲ್ಲಿ ಮೂರು ಡಾಟ್ ಕಾಣ್ತಾ ಇಲ್ಲ, ಅದರ ಮೇಲೆ ಓಪನ್ ಮಾಡಿ. ಆಮೇಲೆ ಸೆಟ್ಟಿಂಗ್ಸಲ್ಲಿ ಓಪನ್ ಮಾಡಿ, ಇದರಲ್ಲಿ ಆಮೇಲೆ ಪ್ರೈವೇಸಿ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇದರಲ್ಲಿ ಅಡ್ವಾನ್ಸ್ ಅಂತ ಕಾಣ್ತಾ ಇದೆಯಲ್ಲ, ಕೆಳಗಡೆ ಅಡ್ವಾನ್ಸ್ ಅಂತ ಕಾಣ್ತಾ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಈ ಮೂರು ಬಟನ್ಸನ್ನ ಆನ್ ಮಾಡ್ಕೊಳ್ಳಿ. ಈ ಮೂರು ಬಟನ್ಸ್ ಆನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಆಗಲಿ, ಬ್ಯಾಂಕ್ ಅಕೌಂಟ್ಸ್ ಆಗಲಿ, ಯಾವುದೇ ಕಳ್ಳತನ ಮಾಡೋದಾಗಲಿ, ನಿಮ್ಮ ಬ್ಯಾ ಎಲ್ಲ ಅಕೌಂಟ್ಸ್ ಎಲ್ಲ ಹ್ಯಾಕ್ ಆಗೋದಾಗಲಿ ಆಗೋಲ್ಲ.
ವಾಟ್ಸಪ್ನಲ್ಲಿ ಇರ್ತಕ್ಕಂಥ ಇನ್ನೊಂದು ಹಿಡನ್ ಸೆಟ್ಟಿಂಗ್ಸ್ ಹೇಳ್ಕೊಡ್ತೀನಿ. ಅದು ಏನಂತಂದರೆ, ನೀವು ಯಾರಿಗಾದರೂ ಮೆಸೇಜ್ ಮಾಡಿರ್ತಾರೆ, ಆ ಮೆಸೇಜ್ ಮಾಡಿದ್ದು ಸಿಂಗಲ್ ಟಿಕ್ ಆದರೆ ಅದು ಬೇರೆಯವ್ರಿಗೆ ಹೋಗಿದೆ ಅಂತ, ಡಬಲ್ ಟಿಕ್ ಆದರೆ ಬೇರೆಯವರು ಆನ್ಲೈನಲ್ಲಿ ಇರ್ತಾರೆ ಅಂತ ಅರ್ಥ. ಅದೇ ಬ್ಲೂ ಟಿಕ್ ಆದರೆ ಬೇರೆಯವರು ನೋಡಿದ್ದಾರೆ ಅಂತ ಅರ್ಥ. ಅಂದರೆ ಈಗ ಬ್ಲೂ ಟಿಕ್ ಆಗಿಲ್ಲ, ಈಗ ನೋಡ್ರಿ ನೋಡಿ ಈಗ ಬ್ಲೂ ಟಿಕ್ ಆಯಿತು, ಇದು ರಿಸೀವ್ ಮಾಡಿ ನೋಡಿದ್ದಾರೆ ಅಂತ ಅರ್ಥ. ಈ ಇದರಲ್ಲಿ ಸೆಟ್ಟಿಂಗ್ಸ್ ಏನಂತಂದರೆ, ನೀವು ಬ್ಲೂ ಟಿಕ್ ಬರದೇ ರೀತಿ ಮಾಡ್ಬೋದು. ಅಂದರೆ ನೀವು ವಾಟ್ಸಪ್ ನೋಡಿದರೂ ಕೂಡ ಬೇರೆಯವರಿಗೆ ಗೊತ್ತೇ ಆಗಲ್ಲ, ಡಬಲ್ ಟಿಕ್ ಬ್ಲೂ ಟಿಕ್ ಆಗಿರಲ್ಲ. ಆ ಥರ ನೀವು ನಿಮ್ಮ ವಾಟ್ಸಪ್ಪಲ್ಲಿ ಸೆಟ್ಟಿಂಗ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತಂದರೆ, ನೀವು ವಾಟ್ಸಪ್ಪಲ್ಲಿ ಬಂದರೆ ಮೂರು ಡಾಟಲ್ಲಿ ಹೋಗಿ, ಸೆಟ್ಟಿಂಗ್ಸಲ್ಲಿ ಹೋಗಿ, ಆಮೇಲೆ ಪ್ರೈವೇಸಿದಲ್ಲಿ ಹೋಗಿ, ಇದರಲ್ಲಿ ರೀಡ್ ರಿಸಿಪ್ಟ್ಸ್ ಅಂತ ಇದೆಯಲ್ಲ, ಇದು ಆನ್ ಇದೆಯಲ್ಲ, ಇದನ್ನು ಆಫ್ ಮಾಡಿದರೆ ನಿಮಗೆ ನೀವು ಯಾರಿಗೆ ಕ ಬೇರೆಯವರು ಕಳಿಸಿದ್ರೂ ನಿಮಗೆ ನೀವು ನೋಡಿದ್ರೂ ಅವರಿಗೆ ಬ್ಲೂ ಟಿಕ್ ತೋರಿಸೋದೇ ಇಲ್ಲ. ಇದು ಆನ್ ಮಾಡಿದರೆ ಮಾತ್ರ ತೋರಿಸೋದು. ಇದೇ ರೀತಿ ಸೆಟ್ಟಿಂಗ್ಸ್ನ ನೀವು ಈಸಿಯಾಗಿ ಸೆಟ್ ಮಾಡ್ಬೋದು. ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಇದು ಇನ್ಫಾರ್ಮೇಷನ್ ಆಗಿರೋದಕ್ಕೋಸ್ಕರ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಿಮಗೆ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹೆಚ್ಚಿನ ವಿಡಿಯೋಗಳು ಬೇಕಂತಂದರೆ ಒಂದು ಪ್ಲೇ ಲಿಸ್ಟ್ ರೆಡಿ ಮಾಡಿದ್ದೀನಿ. ಆ ಪ್ಲೇ ಲಿಸ್ಟ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ಓಪನ್ ಆದರೆ ನಿಮಗೆ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಎಲ್ಲ ವೀಡಿಯೋಸ್ಗಳು ಸಿಗ್ತವೆ. ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ.